ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಆರೋಗ್ಯಯುತ ಜೀವನ ಶೈಲಿಯ ಮಹತ್ವ ಹಾಗೂ Healthy Lifestyle Guidance ಎಂಬ ಈ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತ. ಆ, ನಾನು ನಿಮ್ಮ ಬಸವರಾಜ್ ಗಂಗಾಧರ್ ದಸ್ತ್ರ, ಸಮುದಾಯ ಆರೋಗ್ಯ ಅಧಿಕಾರಿ. ಆ, ಇವತ್ತಿನ ದಿನ ನಾನು ಕುಡಿಯುವ ನೀರಿನ ಮಹತ್ವ ಹಾಗೂ ಅದು ಒಂದು ಅಮೃತಕ್ಕೆ ಸಮಾನ ಅಂತಕ್ಕಂಥದ್ದು ಒಂದು ಶ್ಲೋಗನ ಹಿಡ್ಕೊಂಡು ಆ, ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಸೊ ಈ ನೀರಿನ ಬಗ್ಗೆ ಒಂದು ವಿಡಿಯೋನ ಆಲ್ರೆಡಿ ಮಾಡಿ ಹಾಕಿದ್ದೇನೆ. ನೀರು ಮತ್ತು ನೀರಿನಿಂದ ಆಗುವಂಥ ತೊಂದರೆಗಳು, ಕಡಿಮೆ ಕುಡಿಯೋದ್ರಿಂದ ಆಗುವಂಥ ತೊಂದರೆಗಳ ಬಗ್ಗೆ ಇದೆ. ಸೊ ದಯವಿಟ್ಟು ಅದನ್ನು ಒಂದು ನೋಡ್ಕೊಂಡು ಬನ್ನಿ. ಆ, ಜೊತೆಗೆ ಇವತ್ತು ನೀರಿನ ಮಹತ್ವ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತಂದರೆ, ನಮ್ಮ ಪೂರ್ವಜನರು ಮೊದಲಿಂದ ದೇವಾನ್ ದೇವತೆಗಳು, ಋಷಿಮುನಿಗಳು ಇದ್ದಾಗಿಂದ ನೀರು ಬಹಳ ಮಹತ್ವದ್ದಾಗಿದೆ. ಅದ್ರಾಗೂ ನೀರಿಗೆ ನಾವು ಎರಡನೇ ಪ್ರಾಶಸ್ತ್ಯವನ್ನು ಕೊಡ್ತೇವೆ. ಒಂದನೇದು ಆಕ್ಸಿಜನ್, ಉಸಿರಾಡುವಂಥ ಉಸಿರು. ಉಸಿರಿಲ್ಲ ಅಂತಂದ್ರೆ ನಾವು ಒಂದು ಕ್ಷಣನೂ ಬದುಕೋಕ್ಕಾಗಲ್ಲ. ಹಾಗೆ ಇನ್ನು ಎರಡನೇದಾಗಿ ನೀರು. ನೀರಿಲ್ಲಪ್ಪ ಅಂತಂದ್ರೆ ಎರಡು ಮೂರು ಎರಡು ದಿನದ ಗಟ್ಟಲೆ ಇದನ್ನು ಮಾಡಲಿಕ್ಕಾಗಲ್ಲ. ಸೊ ಹೀಗಾಗಿ ನೀರು ಅತ್ಯಮೂಲ್ಯವಾದದ್ದು, ಆ, ಪ್ರಾಶಸ್ತ್ಯ ಇದೆ. ಮತ್ತು ಈ ನಮ್ಮ ವಿಶ್ವದಲ್ಲಿ ಈ ಪ್ರಕೃತಿಯಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಕೂಡ ನೀರು ಬೇಕೇ ಬೇಕಾಗುತ್ತೆ. ಅಷ್ಟು ಅವಶ್ಯಕತೆ ಇದೆ. ಅದು ಇಲ್ಲ ಅಂತಂದ್ರೆ ನಡೆಯಂಗಿಲ್ಲ. ಈಗ ಉದಾಹರಣೆಗೆ ನಾವು ಭೂಮಿಯಿಂದ ಉತ್ಪತ್ತ ಉತ್ಪತ್ತಿ ಆಗುವಂಥ ಜೀವರಾಶಿಗಳಿಗೆಲ್ಲರಿಗೂ ನೀರು ಬೇಕು. ಆಮೇಲೆ ಅಂಡಾಂಶಗಳಿಂದ ಉತ್ಪತ್ತಿ ಆಗುವಂಥದ್ದು, ಅಂದರೆ ತತ್ತಿಗಳಿಂದ ಉತ್ಪತ್ತಿ ಆಗುವಂಥ ಜೀವರಾಶಿಗಳಿಗೂ ನೀರು ಬೇಕು. ಆಮೇಲೆ ಜಲಚರ ಜೀವಿಗಳಿಗೂ ನೀರು ಬೇಕು. ಆಮೇಲೆ ನಾವು ಭ್ರೂಣದಿಂದ ಉ- ಉತ್ಪತ್ತಿ ಆಗುವಂಥ ಜೀವರಾಶಿಗಳಿಗೂ ನೀರು ಬೇಕು. ಹೀಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಈ ನೀರು ಬೇಕೇ ಬೇಕು. ಹೀಗಾಗಿ ನೀರು ಬಹಳ ಉತ್ತಮವಾದಂಥದ್ದು. ಮತ್ತು ಎಲ್ಲರೂ ಕೆಲವೊಂದು ಟೈಮ್ದಲ್ಲಿ ಹಬ್ಬ ಹನು ಹುಣ್ಣಿಮೆ ಎಲ್ಲದಕ್ಕೂ ಕೂಡ ಏನೋ ಪೂಜೆಗಳನ್ನು ಮಾಡಿಸ್ಬೇಕಪ್ಪ ಅಂದ್ರೆ, ಶುದ್ಧೀಕರಣ ಮಾಡಬೇಕಪ್ಪ ಅಂದರೂ ಈ ನೀರನ್ನು ಬೇಕೇ ಬೇಕು. ಅದೇ ರೀತಿಯಾಗಿ ಎಲ್ಲರೂ ಉಪವಾಸ ಆಹಾರ ಎಲ್ಲ ಮಾಡ್ತಾರೆ. ಸೊ ಆವಾಗ ನಿರಾಹಾರವಾಗಿ ಆ, ಉಪಾಸನೆ ಮಾಡ್ತಾರೆ. ನಿರಾಹಾರ ಅಂದರೆ ನೀರನ್ನೇ ಆವಾಗ ಊಟ ಆಗಿ ಪರಿವರ್ತನೆ ಆಗತಕ್ಕಂಥದ್ದು. ಸೊ ಹೀಗಾಗಿ ನಿರಾಹಾರವಾಗಿ ಇದನ್ನು ಮಾಡ್ತಾರೆ. ಮತ್ತು ಇನ್ನು ಮೊದಲಿನ ಕಾಲದಲ್ಲಿ ಋಷಿ ಮುನಿಗಳಿಗೆಲ್ಲ ಏನಾದರೂ ಏನು ಆಶೀರ್ವಾದ ಮಾಡಬೇಕಪ್ಪ ಅಂತಂದರೆ, ಅಥವಾ ಏನಾದ್ರು ಶಾಪ ಕೊಡಬೇಕಪ್ಪ ಅಂದರೆ, ಏನಾದರೂ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕಂದ್ರೆ ನೀರನ್ನು ಅತಿ ಮುಖ್ಯವಾಗಿ ಉಪಯೋಗ ಮಾಡ್ತಿದ್ರು. ಹೀಗಾಗಿ ಮೊದಲಿನ ಒಂದು ಹಿಸ್ಟ್ರಿನೇ ಇದೆ ನೀರಿಂದು ದೊಡ್ಡದು ಒಂದು ಮಹತ್ವ. ಇದಕ್ಕೆ ನಾವು ಅಮೃತ ತತ್ವ ಅಂತಲೂ ಹೇಳ್ತೀವಿ. ಹಾಗಾದರೆ ಈ ನೀರು ನಮ್ಮ ದೇಹದ ಮೇಲೆ ಏನು ಪರಿಣಾಮ ಬೀರ್ತೈತಿ, ನಾವು ಯಾಕೆ ಅದನ್ನು ಸೇವನೆ ಮಾಡಬೇಕು, ಇಲ್ಲ ಅಂತಂದರೆ ಏನೆಲ್ಲ ಪ್ರಾಬ್ಲಮ್ ಆಗ್ತವೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೇನೆ. ಸೊ ಈಗ ಅದನ್ನು ಪರಿಣಾಮಗಳನ್ನ ಹೇಳ್ಬಿಡೋಣ. ಸೊ ನೀರು ನಾವು ಯಾವಾಗ ಕುಡಿಬೇಕು, ಯಾಕೆ ಕುಡಿಬೇಕು, ಮೊದಲು ಯಾಕೆ ಕುಡಿಬೇಕಂತ ನೋಡೋಣ. ಸೊ ನಮ್ಮ ದೇಹದ ಆರೋಗ್ಯದ ದೃಷ್ಟಿಯಿಂದ ನೀರು ನಮಗೆ ಬೇಕು. ಮತ್ತು ನಮ್ಮ ದೇಹದಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ನೀರಿನ ಅಂಶ ಇರೋದ್ರಿಂದ, ಮತ್ತು ನೀರನ್ನೇ ನಂಬಿಕೊಂಡು ನಮ್ಮ ಬಾಡಿ ಒಳಗಿರ್ತಕ್ಕಂಥ ಎಲ್ಲ ಸೆಲ್ಸ್, ಟಿಶ್ಯೂಸ್, ಆರ್ಗನ್ಸ್ ಏನಿದಾವ ಎಲ್ಲವೂ ಚಟುವಟಿಕೆಗಳನ್ನ ಮಾಡಬೇಕಂದ್ರೆ ಈ ನೀರು ಅವಶ್ಯಕತೆವಾಗಿ ಬೇಕೇ ಬೇಕು. ನೀರಿನ ಪ್ರಮಾಣ ಕಡಿಮೆ ಆದ್ರೂ ಕಷ್ಟ ಆಗ್ತದೆ. ಹೀಗಾಗಿ ನೀರು ಸ ಸಮತೋಲನವನ್ನು ಕಾಪಾಡಲಿಕ್ಕೆ, ನಮ್ಮ ಬಾಡಿ ಟೆಂಪ್ರೇಚರ್ನ ಸಮತೋಲನ ಕಾಪಾಡಲಿಕ್ಕೆ ನೀರು ಬೇಕು. ನಮ್ಮ ಊಟ ಮಾಡಿರೋದು ಡೈಜೆಷನ್ ಆಗಿ ಇಡೀ ನಮ್ಮ ದೇಹಕ್ಕೆ ಸರಬರಾಜು ಆಗಬೇಕಪ್ಪ ಅಂದರೆ ನೀರು ಬೇಕು. ಎಲ್ಲ ಆರ್ಗನ್ಗಳು ಪ್ರತಿಯೊಂದು ತಮ್ಮ ತಮ್ಮ ಕೆಲಸಗಳನ್ನ ಮಾಡಬೇಕಂತಂದ್ರೂ ಕೂಡ ನಾವು ನೀರು ಬೇಕು. ಕಣ್ಣಿನ ಆರೋಗ್ಯ ಇರ್ಬೋದು, ಮೆದುಳಿನ ಆರೋಗ್ಯ ಇರ್ಬೋದು, ಹೃದಯದ ಆರೋಗ್ಯ ಇರ್ಬೋದು, ನರನಾಡಿಗಳ ಆರೋಗ್ಯ ಇರ್ಬೋದು, ಕಿಡ್ನಿ ಲಿವರ್ ಆರೋಗ್ಯ ಇರ್ಬೋದು, ಜಠರದ ಆರೋಗ್ಯ ಇರ್ಬೋದು, ಮೂತ್ರಕೋಶಗಳ ಆರೋಗ್ಯ ಇರ್ಬೋದು, ಹೀಗೆ ಬೋನ್ ಎಲುಬುಗಳ ಆರೋಗ್ಯ ಇರ್ಬೋದು, ಪ್ರತಿಯೊಂದರದ್ದು ಆರೋಗ್ಯದ ದೃಷ್ಟಿಯಿಂದ ಇದು ಅವಶ್ಯಕತೆ ಇದೆ. ಹಾಗಾದರೆ ನೀರು ಯಾವ್ಯಾವ ರೂಪದಲ್ಲಿ ನಾವು ಕುಡಿಬೋದು? ಒಂದು ಬಿಸಿನೀರನ್ನು ವಾರ್ಮ್ ವಾಟರ್, ಲುಕ್ ವಾರ್ಮ್ ಅಂತ ವಾಟರ್ ಅಂತ ಕರಿತೀವಿ. ಸೊ ಅವನ್ನು ಕುಡಿಬೋದು, ಮತ್ತು ಕೋಲ್ಡ್ ವಾಟರ್ನ ಕುಡಿಬೋದು. ಸೊ ಹೆಚ್ಚಾನು ಹೆಚ್ಚು ನಾವು ಪ್ರಿಪೇರ್ ಮಾಡೋದು lukewarm water, normal tap water ಅನ್ನು ಪ್ರಿಪೇರ್ ಮಾಡ್ತೀವಿ. ಇದರಿಂದ ಇದನ್ನು ಯಾವಾಗ ಯಾವಾಗ ಕುಡಿಬೇಕು? ಹಾಗಾದರೆ ನಾವು ಇಷ್ಟು ಅವಶ್ಯಕತೆ ಐತಲ್ಲ. ಸೊ ನಾವು ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ಕುಡಿಯುವಂಥ ಅಭ್ಯಾಸ ಮಾಡಬೇಕು. ಅದರಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಉಗುರ ಬೆಚ್ಚನ ನೀರನ್ನು ಕುಡಿಯುವಂಥದ್ದು ಬಹಳ ಒಳ್ಳೆಯದು. ಈ ಥರ ಕುಡಿಯೋದ್ರಿಂದ ನಮ್ಮ ಜಠರ, ಕರಳು, ಸಣ್ಣ ಕರಳು, ದೊಡ್ಡ ಕರಳು, ಸೊ ಉಳಿದೆಲ್ಲನೂ ಕ್ಲೀನಿಂಗ್ ಪ್ರೊಸೆಸ್ ಆಗ್ತದೆ. ಮತ್ತು ಆಮೇಲೆ ಎಲ್ಲ ನೀವು ಊಟ ಮಾಡಿರುವಂಥದ್ದು ಎಲ್ಲನೂ ಪ್ರತಿಯೊಂದೂ ಜೀರ್ಣಕ್ರಿಯೆಗೆ ಮತ್ತು ಹೀರ್ಕೊಳ್ಳುವಿಕೆಗೆ ಇದು ಅವಶ್ಯಕತೆ ಆಗ್ತದೆ. ಆಮೇಲೆ ಮತ್ತು ನೀರು ಯಾವಾಗ ಕುಡಿಬೋದು? ಬೆಳಗ್ಗೆ ಒಂದು ಎದ್ದುಗುಟ್ಲೆ ಕುಡಿಬೋದು. ಮತ್ತು ಊಟ ನಾಷ್ಟ ಮಾಡೋ ಅರ್ಧ ತಾಸು ಮುಂಚಿತವಾಗಿ ನೀರನ್ನು ಕುಡಿಬೇಕು. ಈ ಥರ ಕುಡಿಯೋದ್ರಿಂದ ನಮ್ಮ ಏನು ಜಿ I system ಗಟ್ ಅಂತಂದು ಏನು ಕರಿತೀವಿ, ತಿಂದಂಥ ಆಹಾರ ಜೀರ್ಣಕ್ರಿಯೆಗೆ ತುಂಬ ಅನುಕೂಲಕರವಾಗುವಂಥದ್ದು ಆಗ್ತದೆ. ಮತ್ತು ನ್ಯೂಟ್ರಿಷನ್ನ ಹೀರ್ಕೊಳ್ಳುವಂಥ ಶಕ್ತಿ ಅದರಲ್ಲಿ ಬರ್ತದೆ. ಮತ್ತು ಎಲ್ಲ ಇಂಟರ್ನಲ್ ಆರ್ಗನ್ಸ್ ಏನು ನಾವು ಏನು ಕರಿತೀವಿ ಅದೆಲ್ಲ ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಪ್ರಚೋದನೆಯನ್ನು ಕೊಡುವಂಥದ್ದಾಗಿರ್ತದೆ. ಆಮೇಲೆ ರಾತ್ರಿ ಮಲಗುವ ಮುಂಚೆ ಮಲಗುವ ಮುಂಚೆ ಒಂದು ಅರ್ಧ ತಾಸು ಮುಂಚಿತವಾಗಿ ನಾವು ಹೆಚ್ಚು ನೀರನ್ನು ಕುಡಿಬೇಕಾಗ್ತದೆ. ಸೊ ಆವಾಗ ಕುಡಿಯೋದ್ರಿಂದ ರಾತ್ರಿ ಏನು ನೀರಿನ ಅಂಶವನ್ನು ಬ್ಯಾಲೆನ್ಸ್ ಮಾಡ್ತೈತಿ, ಹಾರ್ಟ್ ಅಥವಾ ಸ್ಟ್ರೋಕ್ ಆಗುವಂಥದ್ದು ಅನ್ನು ಕಂಟ್ರೋಲ್ ಮಾಡ್ಕೋತೈತಿ. ಸೊ ಇನ್ನು ಮತ್ತೆ ಯಾವಾಗ ಕುಡಿಬೇಕು? ಮತ್ತು ವಾಕಿಂಗ್ ಅಥವಾ ಏನಾದರೂ ಕೆಲಸಗಳನ್ನು ಮಾಡ್ಕೊಂಡು ಬಂದು ವ್ಯಾಯಾಮ ಮಾಡಿದ ಮೇಲೆ ಒಂದು ಅರ್ಧ ತಾಸು ಬಿಟ್ಟು ಮತ್ತು ನೀರನ್ನು ಕುಡಿಯೋದ್ರಿಂದ ನಮ್ಮ ಬಾಡಿ ಬ್ಯಾಲೆನ್ಸ್ ಮಾಡಲಿಕ್ಕೆ, ನಮ್ಮ ಸ್ಟ್ರೆಸ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಇದು ಭಾಳ ಅನುಕೂಲ ಆಕೈತಿ. ಆಮೇಲೆ ನಾವು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆಯೂ ಕೂಡ ನಾವು ಒಂದು ಅರ್ಧ ತಾಸು ಮುಂಚಿತವಾಗಿ ಒಂದು ಗ್ಲಾಸ್ ನೀರನ್ನು ಕುಡಿಯೋದ್ರಿಂದ ನಮ್ಮ ಬಿ ಪಿ ಲೋವರ್ ಆಗೋದನ್ನು ಕಡಿಮೆ ಆಗ್ತೈತಿ, ಬ್ಯಾಲೆನ್ಸ್ ಮಾಡ್ತೈತಿ, ಬಿ ಪಿ ಬ್ಯಾಲೆನ್ಸ್ ಮಾಡ್ತೈತಿ. ಹೀಗೆ ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಎಲ್ಲ ಕಾರ್ಯಕ್ರಮಕ್ಕೂ ಈ ನೀರು ಅವಶ್ಯಕತೆ ಇದೆ.
ಜೀವ ದೇಹದ ಒಂದೊಂದು ಕೋಶ ಕೋಶಗಳಿಗೂ ನಮಗೆ ನೀರು ಬೇಕು. ಮತ್ತು ಇದು ಇನ್ನು ಕೋಲ್ಡ್ ವಾಟರ್, ಕೋಲ್ಡ್ ವಾಟರ್ ಯಾವಾಗ ಕುಡಿಬೋದು, ಅದು ಯಾಕೆ ಬೇಕು? ಇದು ಕೂಡ ಅಕಸ್ಮಾತ್ ಏನಾದರೂ ಸ್ಟ್ರೋಕ್ ಅಥವಾ ಈ ಥರದ್ದು ಏನಾದ್ರು ಇದ್ದರೆ ಆ ಟೈಮ್ದಲ್ಲಿ ನಾವು ತೊಗೋಬೋದು. ಮತ್ತು ವೇಟ್ ಬ್ಯಾಲೆನ್ಸ್ ಮಾಡೋರಿಗೆ, ವೇಟ್ ಮ್ಯಾನೇಜ್ಮೆಂಟ್ ಮಾಡೋರಿಗೆ, ವೇಟ್ ಲಾಸ್ ಮಾಡ್ಕೊಳ್ಳೋರಿಗೆ ಸೊ ಆವಾಗ ಒಂದು ಸ್ವಲ್ಪ ನಾವು ಕೋಲ್ಡ್ ವಾಟರ್ ಹೇಳ್ಬೋದು. ಆನಂತರ ಇನ್ನೊಂದು ಏನಪ್ಪ ಅಂದ್ರೆ ಹಿಕಪ್ಸ್ ಅಂತ ಕರಿತೀವಿ, ಬಿಕ್ಕಳಿಕೆ ಬಂದಾಗ ಒಂದು ಸ್ವಲ್ಪ ಕೋಲ್ಡ್ ವಾಟರ್ ಕುಡಿಯುವಂಥದ್ದು ಆಗಿರ್ಬೋದು. ಹಾಗಂತ ಇಡೀ ದಿನ ಮತ್ತು ಕೋಲ್ಡ್ ವಾಟರ್ ಕುಡಿಯುವಂಥದ್ದು ಆಗಬಾರ್ದು. ಸೊ ಇದು ಬೆಸ್ಟ್ ಒಂದು. ಆಮೇಲೆ ಇನ್ನು ಟೈಮು ಇಷ್ಟೆಲ್ಲ ನಾವು ಕುಡಿಬೇಕು ಅಂತಾರೆ, ಮತ್ತು ಇದೇ ಟೈಮ್ದು ಅಷ್ಟೇ ಕುಡಿಬೇಕು ಅಂತ ಮತ್ತು ನೀರು ನೋಡಿದ್ರೆ ನಮ್ಗೆ ಕುಡಿಯೋಕ್ಕಾಗಲ್ಲ, ಪದೇ ಪದೇ ಕುಡಿಬೇಕಂತ ಅನಿಸಲ್ಲ. ಹಾಗಾದರೆ ಹೆಂಗೆ ಮಾಡ್ಬೇಕು ನಾವು ನೀರನ್ನ ಅಂತಂದರೆ, ಸೊ ನೀವು ದಿನಕ್ಕೆ ಒಂದು ಎಂಟು ಗ್ಲಾಸ್ ನೀರು ಕುಡಿಯುವಂಥದ್ದು ಒಂದು ಹವ್ಯ ಹವ್ಯಾಸನ ಅಳವಡಿಸ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿಬೇಕು. ಅಲ್ಲಿ ಒಂದು ಎರಡುನೂರ ಐವತ್ತರಿಂದ ಮುನ್ನೂರು ಎಮ್ ಎಲ್ವರೆಗೂ ನೀರು ಕುಡಿಬೇಕು. ಆಮೇಲೆ ಒಂಬತ್ತು ಗಂಟೆ ಒಳಗಡೆ ಮತ್ತೆ ಒಂದು ಗ್ಲಾಸನ್ನು ನೀರನ್ನು ಕುಡಿಯುವಂಥದ್ದು ಒಂದು ಅಭ್ಯಾಸ ಮಾಡ್ಕೋಬೇಕು. ಅದಾದ ನಂತರ ಹನ್ನೊಂದು ಹನ್ನೊಂದುವರೆ ಸುಮಾರು ಒಂದು ಗ್ಲಾಸ್ ನೀರು ಕುಡಿಯುವಂಥದ್ದಾಗಿರ್ಬೋದು. ಆ ನಂತರ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಒಂದು ಅರ್ಧ ತಾಸು ಮುಂಚೆ ತಗೋ ಒಂದು ಒಂದೂವರೆ ಸುಮಾರು ಒಂದು ಗ್ಲಾಸು ನೀರು ಕುಡಿಯುವಂಥದ್ದಾಗ್ಬೋದು. ಆನಂತರ ಮೂರುವರೆ ಊಟ ಆದ ನಂತರ ಒಂದು ಅರ್ಧ ತಾಸು ನಂತರ ನಾವು ನೀರನ್ನ ಕುಡಿಯುವಂಥದ್ದಾಗಿರ್ಬೋದು, ಮೂರುವರೆ ಹೀಗೆಲ್ಲ ಮಾಡ್ಬೋದು. ಅದಾದ ನಂತರ ಐದೂವರೆ ಆರು ಗಂಟೆ ಒಳಗಡೆ ಮತ್ತೆ ಒಂದು ಗ್ಲಾಸ್ ನೀರನ್ನು ಕುಡಿಯುವಂಥದ್ದಾಗಿರ್ಬೋದು. ಆಮೇಲೆ ಏಳು ಗಂಟೆಗೆ ರಾತ್ರಿ ಊಟಕ್ಕಿಂತ ಮುಂಚೆ ಏಳರಿಂದ ಏಳುವರೆ ಒಳಗಡೆ ಒಂದು ಗ್ಲಾಸನ್ನು ನೀರು ಕುಡೀರಿ. ಆನಂತರ ಊಟ ಆದ ನಂತರ ಎಂಟೂವರೆ ಒಂಬತ್ತರಿಂದ ಹತ್ತು ಗಂಟೆ, ಒಂಬತ್ತರಿಂದ ಒಂಬತ್ತುವರೆ ಮಟ್ಟ ಅಂದರೆ ಮತ್ತು ಅವಾಗ ಒಂದು ಗ್ಲಾಸನ್ನು ನೀರು ಕುಡಿದು ಈ ರೀತಿಯಾಗಿ ನಮ್ಮ ಹವ್ಯ ಹವ್ಯಾಸಗಳನ್ನ ನಾವು ಇಟ್ಕೊಳ್ಳುವಂಥದ್ದು. ಆಮೇಲೆ ನೀರು ನಾವು ಇದನ್ನು ಸರಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಟೈಮ್ದಲ್ಲಿ ಉಪಯೋಗ ಮಾಡೋದ್ರಿಂದ ಇದು ನಮ್ಮ ಜೀವಕ್ಕೆ ಅಮೃತಕ್ಕೆ ಸಮಾನ ಅಂತ ಹೇಳಿ ಕರಿತೇವೆ. ಇನ್ನು ಒಂದು ವೇಳೆ ನಾವು ನೀರನ್ನು ಸರಿಯಾದ ಟೈಮ್ದಲ್ಲಿ ಸರಿಯಾಗಿ ಕುಡಿದೇ ಹೋದರೆ ಇದು ವಿಷಕ್ಕೂ ಕೂಡ ಸಮ ಆಗ್ತೈತಿ. ಈಗ ಉದಾಹರಣೆಗೆ ಎಲ್ಲರೂ ಊಟ ಮಾಡಿದ ತಕ್ಷಣ ನೀರು ಕುಡಿತಾರೆ. ಊಟ ಮಾಡಿದ ತಕ್ಷಣ ನೀರು ಕುಡಿಯೋಕೆ ಬಿಡ್ತಾರೆ. ಎಷ್ಟು ಕುಡಿತಾರೆ ಅಂದರೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಕುಡಿತಾರೆ. ಅವಾಗ ಅದೇನಾಗ್ತದೆ, ಊಟ ಮಾಡಿದ್ದು ಅದಕ್ಕೆ ಜೀರ್ಣಕ್ರಿಯೆಗೆ ಅಂತಂದು ಹೇಳಿ ಒಂದು ರಸಗ್ರಂಥಿ ಬಿಡುಗಡೆ ಆಗ್ತೈತಿ, ಅದು ಅಸಿಡ್ ಫಾರ್ಮೇಷನ್ ಬಿಡುಗಡೆ ಆಗ್ತೈತಿ. ಅದು ಏನಾಗ್ತೈತೆ, ನಮ್ಮ ಊಟ ಮಾಡಿದ್ದನ್ನೆಲ್ಲ ಡೈಜೆಷನ್ ಮಾಡ್ಕೊಳ್ಳಿಕ್ಕೆ ಮತ್ತು ಅದರಲ್ಲಿರ್ತಕ್ಕಂಥ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನೆಲ್ಲ ಹೊಡೆದು ಹೋಗ್ಲಿಕ್ಕೆ ಮತ್ತು ಜೀರ್ಣಕ್ರಿಯೆಗೆ ಅನುಕೂಲ ಆಗೋ ರೀತಿ ಅದು ಸೆಟ್ ಮಾಡ್ಕೊಂಡಿರ್ತೈತೆ ನಮ್ಮ ಬಾಡಿ. ನಾವು ಅದ್ರ ಮೇಲೆ ನೀರು ಹಾಕೋದ್ರಿಂದ ಏನಾಗ್ತೈತಿ, ನೀರು ಇದು ಜೀರೋ ಕ್ಯಾಲರಿ ಇರ್ತೈತಿ, ಇದು ಒಂದು ಕಡೆ ನಿಂತಲ್ಲಿ ನಿಂದ್ರಲ್ಲ ಹರಿದು ಹೋಗುವಂಥದ್ದು ಇರ್ತೈತಿ. ಸೊ ಬಾಡಿ ಅದೇನು ಡೈಜೆಷನ್ ಪ್ರೊಸೆಸ್ ಹೆಲ್ಪ್ ಮಾಡಬೇಕು. ನೀರು ಜಾಸ್ತಿ ಆಗೋದ್ರಿಂದ ಆವಾಗ ಆ ಅಗ್ನಿ ಆರಿ ಹೋಗ್ಬಿಡ್ತೈತಿ. ಏನು ಜೀರ್ಣಕ್ರಿಯೆ ಮಾಡ್ಬೇಕಂತ ಏನು ತಯಾರಾಗಿರುತ್ತೆ ಆಮ್ಲೀಯತೆ, ಅದು ಅಗ್ನಿ ಆರಿ ಹೋಗ್ಬಿಡ್ತೈತಿ. ಆವಾಗ ನೀರು ಮತ್ತು ಡ ಊಟ ಮಾಡಿದ್ದೆಲ್ಲ ಡೈಜೆಷನ್ ಆಗೋದಿಲ್ಲ. ಆವಾಗ ಇಂಡೈಜೆಷನ್ ಆಗ್ತೈತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರ್ತೈತೆ, ವಾಕರ್ಕಿ ಬರ್ತೈತಿ, ಪಿತ್ತ ಬರ್ತೈತಿ, ಆನಂತರ ಇತರೆ ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಆಗೋದಿಲ್ಲ. ಆಮೇಲೆ ಅದು ಮತ್ತೆ ಮುಂದೆ ಸಣ್ಣ ಕರಳು ದೊಡ್ಡ ಕರಳಿಗೆ ಹೋಗ್ತೈತಿ. ಸೊ ಅಲ್ಲಿ ಫುಡ್ ಡೈಜೆಷನ್ ಆಗಿಲ್ಲ ಅಂದರೆ ಹೀರ್ಕೊಳ್ಳೋದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹೀಗೆ ನಮ್ಮದು ಮೇನ್ ಏನಿರೋದು ಜಿ ಐ ಗಟ್ ಅಂತಂದು ಏನು ಕರಿತೀವಿ, ಈಗ ಹೊಟ್ಟೆ ಭಾಗದಲ್ಲೇ ಮೇನ್ ಇಂಪಾರ್ಟೆಂಟು. ಎಲ್ಲ ಫುಡ್ಡು ಪ್ರಾಡಕ್ಟು ಡೈಜೆಷನ್ ಆಗಿ ನಮ್ಮ ಬಾಡಿಗೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಆಗಿ ಪರಿವರ್ತನೆ ಆಗ್ತೈತೆ ಅಲ್ಲಿ. ಸೊ ಆ ಪ್ರೊಸೆಸ್ ಆಗಬೇಕಪ್ಪ ಅಂದ್ರೆ ಅದಕ್ಕೆ ಆದಂಥ ಒಂದು ಸರಿಯಾದ ಟೈಮ್ ಅಳತಿ ಇರ್ತದೆ. ಆ ಟೈಮ್ವರೆಗೂ ನಾವು ವೇಟ್ ಮಾಡ್ಬೇಕಾಯ್ತು. ಇಲ್ಲಾಂದರೆ ನೀರು ಕುಡಿಯೋದ್ರಿಂದ ಇದೆಲ್ಲ ಸಮಸ್ಯೆಗಳು ಬಾ ಪ್ರಾರಂಭ ಆಗ್ತವೆ. ಆವಾಗ ತಲೆನೋವು, ಹೆಡ್ಡೇಕು, ಆಮೇಲೆ ವಾಂತಿ, ಬಿಕ್ಕಳಿಕೆ, ವಾಕರಿಕೆ, ಆಮೇಲೆ ಲೂಸ್ ಮೋಷನ್ನು, ಆಮೇಲೆ ಸರಿಯಾಗಿ ಮೋಷನ್ ಆಗದೇ ಇರೋದು, ಅವಾಗ ನಮ್ಮ ಜೀವಕೋಶಗಳಿಗೆ ಬೇಕಾದಂಥ ಶಕ್ತಿ ಬ ಸಿಗದೇ ಇರುವಂಥದ್ದು, ಈ ಥರದ್ದೆಲ್ಲ ಸಮಸ್ಯೆಗಳಾಗ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಎಲ್ಲವನ್ನು ಇದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಸರಿಯಾಗಿ ನೀರನ್ನು ಕುಡಿಯುವಂಥದ್ದು ನಾವು ರೂಢಿ ಮಾಡ್ಕೋಬೇಕು. ಮತ್ತು ಇದರಲ್ಲಿ ಆಯುರ್ವೇದಿಕ್ ಪ್ರಕಾರನೂ ಕೂಡ ತುಂಬ ಮಹತ್ವ ಕೊಟ್ಟಿದ್ದಾರೆ. ವಾತ, ಪಿತ್ತ, ಕಫ ಅಂತ ಅಂತ ಹೇಳಿ ಇದು ಎಲ್ಲ ಪ್ರಾಬ್ಲಮಿಂದ ಕಡಿಮೆ ಆಗಬೇಕಪ್ಪ ಅಂದರೆ ನೀರು ಅತ್ಯಮೂಲ್ಯವಾಗಿ ಕೆಲಸ ಮಾಡ್ತದೆ. ನೀರು ಒಂದು ಅಮೃತಕ್ಕೆ ಸಮಾನ. ಹೀಗಾಗಿ ನೀರನ್ನು ಎಲ್ಲರೂ ಕುಡಿತಾ ಬನ್ನಿ. ಎಲ್ಲರಿಗೂ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರಿಗೂ, ನಿಮ್ಮ ಎಲ್ಲ ಸಹಪಾಠಿಗಳಿಗೂ, ಎಲ್ಲರಿಗೂ ಕೂಡ ದೇವರು ಆರೋಗ್ಯ ಆಯುಷ್ಯಗಳನ್ನ ನೀಡಲಿ ಅಂತಂದು ಹೇಳಿ ಕೇಳ್ಕೊತಾ ನಾನು ಇವತ್ತಿನ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯವನ್ನು ನಿಮ್ಮ ಕೈಯಾಗೆ ಇರ್ತೈತಿ, ನೀವೇ ಕಾಪಾಡ್ಕೋಬೇಕು ಸ್ನೇಹಿತರೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.